ಸರಿ, ಬೆನ್ನು ಹುರಿ ಅಂದ್ರೆ ಏನು? ಇದು ಎಲ್ಲಿ ಕಾಣಿಸ್ಕೊಳ್ಳುತ್ತೆ ನಮ್ಮ ಬಾಡಿಲಿ?
ನೋಡಿ, ಸಾಮಾನ್ಯವಾಗಿ ಈ ಬೆನ್ನುರಿ ಅಥವಾ ಈ ಬೆನ್ನು ಸಮಸ್ಯೆ ಏನಿದೆಯೋ ನಮ್ಮ ಸ್ಪೈನಲ್ ಕಾರ್ಡಲ್ಲಿ ಹೆಚ್ಚಾಗಿ ಕಂಡುಬರುತ್ತೆ. ಸ್ಪೈನಲ್ ಕಾರ್ಡ್ ನಾವು ಎಲ್ಲಿ ನೋಡ್ತೀರಂದರೆ ನಮ್ಮ ಕುತ್ತಿಗೆಯ ಭಾಗದಿಂದ ಹಿಡಿದು ನಮ್ಮ ಲೋವರ್ ಬ್ಯಾಕ್, ಅದಕ್ಕೆ ನಾವು ಟೇಲ್ ಬೋನ್ ಅಂತ ನಾವೇನು ಹೇಳ್ತೀರಿ, ನಾವೆಲ್ಲಿ ಕೂರ್ತೀರಿ, ಸೊ ಆ ಒಂದು ಭಾಗದಲ್ಲಿ ಈ ಒಂದು ಸ್ಪೈನಲ್ ಕಾರ್ಡ್ನ ನಾವು ನೋಡ್ತೀರಿ. ಸೊ ಈ ಸ್ಪೈನಲ್ ಕಾರ್ಡ್ 33 ಫ್ಲ್ಯಾಟ್ ಬೋನ್ಸ್ಲಿಂದ ಫಾರ್ಮ್ ಆಗ್ತಾ ಹೋಗುತ್ತೆ. ಸೊ ಈ ಮೂಳೆ ಮಧ್ಯ ಒಂದು ಸ್ಪೇಸ್ ಕ್ರಿಯೇಟ್ ಆಗ್ತಾ ಹೋಗುತ್ತೆ. ಇದಕ್ಕೆ ನಾವು ಇಂಟರ್ವರ್ಟಿಬ್ರಲ್ ಸ್ಪೇಸ್ ಅಂತ ಹೇಳ್ತೀರಿ. ಸೊ ಈ ಸ್ಪೇಸ್ ಮಧ್ಯ ಒಂದು ಕುಷನಿಂಗ್ ಮಟೀರಿಯಲ್ ಇರುತ್ತೆ, ಇದಕ್ಕೆ ನಾವು ಡಿಸ್ಕ್ ಅಂತ ಹೇಳ್ತೀರಿ. ಸೊ ಒಂದು ವೇಳೆ ಈ ಡಿಸ್ಕಲ್ಲಿ ಅಥವಾ ಈ ಮೂಳೆಯಲ್ಲಿ ಏನಾದರೂ ಒಂದು ಪೆಥಾಲಜಿ ಸ್ಟಾರ್ಟ್ ಆದಾಗ ಆಗ ಒಬ್ಬ ವ್ಯಕ್ತಿಗೆ ಈ ಥರ ಒಂದು ಬೆನ್ನುರಿ, ಬೆನ್ನು ನೋವು ಸಮಸ್ಯೆ ಕಂಡುಬರಬಹುದು. ಅತಿ ಹೆಚ್ಚಾಗಿ ಈ ಒಂದು ಸಮಸ್ಯೆನ ನಾವು ನೋಡೋದು ಎರಡು ಭಾಗದಲ್ಲಿ ನಾವು ನೋಡ್ತೀರಿ. ಒಂದು ಕುತ್ತಿಗೆಯ ಭಾಗದಲ್ಲಿ ನಾವು ನೋಡ್ತೀರಿ, ಅದಕ್ಕೆ ನಾವು ಸರ್ವೈಕಲ್ ರೀಜನ್ ಅಂತ ಹೇಳ್ತೀರಿ. ನಂತರ ಲೋವರ್ ಬ್ಯಾಕ್, ಸೊ ಇದಕ್ಕೆ ನಾವು ಲಂಬಾರ್ ರೀಜನ್ ಅಂತ ಹೇಳ್ತೀರಿ. ಸೊ ಇವೆರಡು ಭಾಗದಲ್ಲೇ ಈ ಒಂದು ಬೆನ್ನುರಿ ಹೆಚ್ಚಾಗಿ ನಾವು ನೋಡುವಂಥದ್ದು. ಸೊ ಅದು ಬಿಟ್ಟು ನಮ್ಮ ದೇಹದ ಮಧ್ಯಭಾಗದಲ್ಲಿ ಅಥವಾ ಇದಕ್ಕೆ ನಾವು ಥೊರಾಸಿಕ್ ಸ್ಪೈನ್ ಅಂತ ಹೇಳ್ತೀರಿ, ಅಲ್ಲೂ ಕೂಡ ಈ ಒಂದು ಡಿಸ್ಕ್ ಇರುತ್ತೆ. ಬಟ್ ಇದರಲ್ಲಿ ಈ ಭಾಗದಲ್ಲಿ ಈ ಒಂದು 12 ಮೂಳೆ ಮಧ್ಯ ಆ ಡಿಸ್ಕ್ ಸಮಸ್ಯೆ ಆಗೋದಿಲ್ಲ. ಇದು ಏನಕ್ಕೆ ಆಗೋದಿಲ್ಲ ಅಂದರೆ ಈ ಭಾಗದಲ್ಲಿ ಹೆಚ್ಚಾಗಿ ಮೂವ್ಮೆಂಟ್ ಆಗೋದಿಲ್ಲ. ಈಗ ನಾವು ನೋಡಿದಾಗ ನಾವು ಕುತ್ತಿಗೆ ಭಾಗದಲ್ಲಿ ಹೆಚ್ಚಾಗಿ ಮೂವ್ಮೆಂಟ್ ಮಾಡೋದು, ನಂತರ ಲೋವರ್ ಬ್ಯಾಕಲ್ಲಿ ಮಧ್ಯ ಭಾಗದ ಏನು ಒಂದು ಸ್ಪೈನಲ್ ಕಾರ್ಡ್ ಇರುತ್ತೋ ಅಥವಾ ಇದಕ್ಕೆ ನಾವೇನೊಂದು ಡಾರ್ಸಲ್ ಸ್ಪೈನ್ ಅಂತ ಹೇಳ್ತೀರಿ, ಅಲ್ಲಿ ಮೂವ್ಮೆಂಟ್ ಅಷ್ಟು ಮಟ್ಟು ಇರೋದಿಲ್ಲ. ಸೊ ಈ ಕಾರಣದಿಂದ ಅಲ್ಲಿ ವೇರ್ ಆ್ಯಂಡ್ ಟೇರ್ ಆಗೋದಿಲ್ಲ. ಸೊ ಆ ವೇರ್ ಆ್ಯಂಡ್ ಟೇರ್ ಆಗಲಿಲ್ಲ ಅಂದರೆ ಆ ಡಿಸ್ಕ್ ಸೌದೋಗೋದಿರಬಹುದು, ಮೂಳೆ ಸೌದೋಗೋದಿರೋದು ತುಂಬ ಕಡಿಮೆ ಇರುತ್ತೆ. ಸೊ ಹೆಚ್ಚಾಗಿ ಕುತ್ತಿಗೆ ಭಾಗದಲ್ಲಿ, ನಂತರ ಲೋವರ್ ಬ್ಯಾಕ್ ಲಂಬರ್ ರೀಜನಲ್ಲಿ ಮಾತ್ರ ಈ ಒಂದು ಡಿಸ್ಕ್ ಸಮಸ್ಯೆನ ನಾವು ನೋಡಬಹುದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.